ಜಾತಿ ಗಣತಿ ಬಗ್ಗೆ ಒಂದೇ ಒಂದು ಪದ ಹೇಳಬೇಕು ಅಂದ್ರೆ, ಇದು ಸುಮ್ಮನೆ ಈಗ ಯಾರೋ ಕುತ್ಕೊಂಡು ಬರ್ಸಿರೋ ಥರ ಇದೆ. ಅದು ಯಾರೋ ಕುತ್ಕೊಂಡು ಬರ್ಸಿರೋ ಥರ ಇದೆ. ಇದಕ್ಕೆ ಯಾವ ಸೈಂಟಿಫಿಕ್ ಡೇಟಾನೂ ಇಲ್ಲ, ಅದಕ್ಕೆ ಸಪೋರ್ಟಿವ್ ಆಗಿರೋ ಒಂದು ಎವಿಡೆನ್ಸ್ ಏನೂ ಇಲ್ಲ. ಸುಮ್ಮನೆ ನನ್ನ ದೃಷ್ಟಿಲಿ ಯಾರೋ ಒಬ್ರು ಕೂತ್ಕೊಂಡು IAS, KAS retired ಅಥವಾ ಪ್ರಮೋಟೆಡ್ KAS ಆಫೀಸರ್ನ ಕೂರಿಸ್ಕೊಂಡು ಬರ್ಸಿ ಅದನ್ನ ನಂತರ ಈಗ ಮಂಡನೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ. ಈಗ ಒಂದು ವಿಷಯ ಮಾತಾಡ್ಬೇಕಂದ್ರೆ, ಏನು ಜಾತಿ ಗಣತಿ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಇದು ಇವತ್ತು ಹೊಸ್ತಾಗೇನಲ್ಲ, ಸುಮಾರು ಒಂದು 4 ವರ್ಷದಿಂದ ನಡೀತಾ ಇದೆ. ಅದು ಉದ್ದೇಶ ಇಷ್ಟೇನೆ, ಆ ಜಾತಿ ಗಣತಿ ಮೇಲೆ ಜನಸಂಖ್ಯೆ ಆಧಾರದ ಮೇಲೆ ನಾವು ಇಷ್ಟು ಅನುದಾನಗಳನ್ನ ಹಂಚ್ತೀವಿ ಅಂತ ಒಂದು ಪ್ರಕ್ರಿಯೆ ನಡೀತಾ ಇದೆ. ಆ ದೃಷ್ಟಿಯಿಂದ ಈಗ ಗ್ಯಾರಂಟಿಗಳಿಂದ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಧೋಗತಿ ಹೋಗಿದೆ. ಇನ್ನು ಮತ್ತೆ ಇದೇ ರೀತಿ ಒಂದು ಜಾತಿ ಓಲೈಕೆ ರಾಜಕಾರಣನ, ನಮ್ಮ ಸಮಾಜನ ಒಡೆಯಂತ ಒಂದು ಕೆಲಸನ ಮುಂದೆ ರಾಜ್ಯ ಸರ್ಕಾರ ಕೈ ಹಾಕುತ್ತೆ ಅಂತ ಹೇಳಕ್ ಬಯಸ್ತೀನಿ. ಅಲ್ಲ ನೋಡಿ, ನಾನು ಯಾವ ಸಮಾಜದ ಬಗ್ಗೆನೂ ಮಾತಾಡಲ್ಲ, ಬಟ್ ಅದು ನನ್ನ ಸ್ವಂತ ಅಭಿಪ್ರಾಯ ಹೇಳೋದು ಇಷ್ಟೇನೆ. ಈ ಜಾತಿ ಗಣತಿ ಮಾಡೋದು ಒಂದು ಸಮಾಜದ ಏಳಿಗೆಗೆ, ಈ ಸಮಾಜನ ಒಡೆದ್ಬಿಟ್ಟು ಅಲ್ಲಿ ಅವರು ಸ್ವಹಿತಾಸಕ್ತಿಯಿಂದ ರಾಜಕಾರಣ ಮಾಡೋಕ್ಕೆ, ಆ ಪಕ್ಷದ ಸೀಟ್ ಜಾಸ್ತಿ ಬರಲಿ, ಅದು ಒಳ್ಳೆ ಬೆಳವಣಿಗೆ ಅಲ್ಲ ನಮ್ಮ ರಾಜ್ಯದಲ್ಲಿ ಅಂತ ಹೇಳಕ್ ಬಯಸ್ತೀನಿ. ಪುನರ್ ಪರಿಶೀಲನೆ ಎಲ್ಲ ನನ್ನ ದೃಷ್ಟಿಲಿ ಇದು ಮಾಡಿರೋದೇ ಟೋಟಲಿ ತಪ್ಪು ಅನ್ಸುತ್ತೆ. ಅದೇ ಹೇಳಿದ್ನಲ್ಲ, ಯಾರೋ ಕೂತ್ಕೊಂಡು ರಿಟೈರ್ಡ್ KAS officer ಅಥವಾ IAS officer ಕೂತ್ಕೊಂಡು ಬರ್ಸಿರೋ ತರ ಇದೆ. ಅದೀಗ ಕೋರ್ಟಲ್ಲಿ ಸ್ಟೇ ಆಗಿದೆ. ಆಮೇಲೆ ಮುಂದಿನ ಪ್ರಕ್ರಿಯೆ ಕೋರ್ಟ್ ನಡೆಯುತ್ತೆ, ಕೋರ್ಟ್ ತೀರ್ಮಾನ ಮಾಡುತ್ತೆ, ನೋಡೋಣ.
ಅಲ್ಲ ಸರ್, ಅವ್ರೇನು ಟಾರ್ಗೆಟ್ ಮಾಡ್ತಿದ್ದಾರೆ ನನ್ನೊಬ್ಬನ್ನೇ ಅಂತ ಕುಮಾರಸ್ವಾಮಿ ಅವರೇ ಹೇಳ್ತಾರೆ.
ಈಗ ಕುಮಾರಸ್ವಾಮಿ ಒಬ್ಬರು ಇಲ್ಲ, ಇಡೀ ನಮ್ಮ ಕುಟುಂಬನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದನ್ನ ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ ಇವತ್ತು. ಅದನ್ನ ಹೊಸದಾಗಿ ಹೇಳ್ಬೇಕಾಗಿಲ್ಲ. ಪ್ರತಿಯೊಬ್ಬರು ಸದಸ್ಯರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇನ್ನೇನ್ ಹೇಳ್ಬೇಕು ಅದ್ರ ಬಗ್ಗೆ?